ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಅಯ್ಯೋ ರಾಘವೇಂದ್ರ, ನನಗೆ ಯಾವಾಗಪ್ಪ ಒಳ್ಳೆ ದಿನ ಕೊಡ್ತೀಯಾ? ಎಂತೆಂಥವ್ರೋ ಹೆಂಗೆಂಗೋ ಜೀವನ ಮಾಡ್ತಾರೆ. ನಿನ್ನೆ ಮೊನ್ನೆ ಬಂದಿರೋ ಸಣ್ಣಿ, ಹಾ, ನನ್ನೇ ಎದುರಿಸ್ಬಿಟ್ಲಲ್ಲ. ನಾನು ಹೆಂಗಾದ್ರೂ ಮಾಡಿ ಈ ಊರು ಬಿಟ್ಟು ಓಡಿಸ್ಬೇಕು ಅವಳನ್ನ ಅಂತ ಹೇಳಿ ಅಂದ್ಕೊಂಡಿದ್ರೆ, ಯಾವುದೂ ನಾನು ಮಾಡ್ತಾ ಇರೋ ಕೆಲಸ ಒಂದೂ ನನಗೆ ಒಳ್ಳೇದು ಮಾಡ್ತಾ ಇಲ್ವಲ್ಲ. ಎಲ್ಲ ನನಗೆ ಬರೇ ತೊಂದರೆ ತಂದಿಕ್ಕ ಕೆಲಸನೇ ಆಯಿತು. ನನಗೆ ಉಪಯೋಗ ಅಂತ ಕೆಲಸನೇ ಆಗಕ್ಕಾಗ್ತಾ ಆಗ್ತಿಲ್ಲ ಯಾವುದೂ. ಆ ನಿಧಿ ಸಿಕ್ತು, ಅದು ಒಂದು ತಿಂಗಳೂ ಇರಲಿಲ್ಲ, ಎಲ್ಲ ಹೊಲ್ಟೋಯ್ತು. ಏನು ಮಾಡೋದು? ಹೆಂಗೋ ಅದಂತೂ ಹಾಳಾಗೋತು. ಆ ಅಜ್ಜನಾದ್ರೂ ಮದ್ವೆ ಆಗಿ ಆ ಒಡವೆ ಎಲ್ಲನ ಇಸ್ಕಮನ ಆರಾಮಾಗಿರೋಣ ಅಂತನ ಏನೇನೋ ಮಾಡಕ್ ಹೋದೆ. ಆ ಮನೆಯ ಸಣ್ಣಿ ಅದಕ್ಕೂ ಕಲ್ಲಾಕಿಳು. ಕಲ್ಲಾಕಿ ನನ್ನ ಎದುರಿಗೆ ಬಂದು ಇಲ್ಲೇ ಸೇರ್ಕೊಂಡು ಹೊಟ್ಟೆ ಉರಿಸ್ತಾ ಇದ್ದಾಳೆ. ಅವಳು ನೋಡ್ಸಣ ಅಂತ ದೆವ್ವದ ವೇಷ ಹಾಕೊಂಡು ನಾನು ಎದುರಿಸಿರೆ ಅದು ನನಗೆ ತಿರುಗಿಸ್ತು. ಆ ಲಕ್ಷ್ಮಿ ಇದ್ದಾಳಲ್ಲ, ಲಕ್ಷ್ಮಿ ಬಾರಿ ಅವಳು. ಅವಳಿಗೆ ಎದ್ರಿಕೆನೇ ಇಲ್ಲ. ಆ ಪರೀಕ್ಷೆ ಈ ಪರೀಕ್ಷೆ, ಮ್ಯಾಕಾರು ಕೆಳಕಾರು ಅಂತನ ಏನೇನೋ ಪರೀಕ್ಷೆ ಮಾಡಿ ಕಂಡಿಡ್ಬಿಟ್ಲು, ನಾನು ದೆವ್ವ ಅಲ್ಲ ಮನುಷ್ಯನೇ ಅಂತಾನ. ಇರು, ಮೊದ್ಲು ಆ ಲಕ್ಷ್ಮಿಗೆ ಏನಾನ ಒಂದು ಗತಿ ಕಾಣಿಸ್ಬೇಕು. ಏನ್ ಮಾಡೋದು? ಅಲ್ಲಿ ಯಾರೋ ನಮ್ಮನೆ ಕಡೆಗೆ ಬರ್ತಿರಂಗಿದಾರಲ್ಲ. ಓ, ಇವಳು ಮನೆಯ ಸಣ್ಣಿ ಯಾಕೆ ಈ ಕಡೆಗೆ ಬರ್ತಾ ಇದ್ದಾಳೆ? ಓ, ಪಂಚಾಯತಿಗೆ ತಟ್ಟಿ ಓದ್ಕೊಂಡು ಹೋಗ್ಬೇಕು ಅವಳ ಜೊತೆಗೆ ವ್ಯಾಪಾರ ಮಾಡಕ್ಕೆ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಕರಿಯಕ್ ಬಂದಿರ್ಬೇಕೇನಪ್ಪ. ಅಯ್ಯೋ, ಏನ್ ಮಾಡೋದೀಗ? ಒಳಕ್ ಹೋಗಿ ಮನಿಕೆ ಮನ ಸುಮ್ಮನೆ. ಇನ್ನ ಕಾಲ್ ಚೆನ್ನಾಗಿಲ್ಲ, ಕೈ ಚೆನ್ನಾಗಿಲ್ಲ, ತಲೆನೋವು ಅಂತಾನ. ಇಲ್ಲಿದ್ರೆ ಬಾ ತಟ್ಟಿ ಓದ್ಕೊಂಡು ಹೋಗೋಣ ವ್ಯಾಪಾರ ಮಾಡಕ್ಕೆ ಅಂತ ಅಂದ್ಬಿಡ್ತಾಳೆ. ಅಯ್ಯೋ, ನಾನು ಹೋಗ್ಬೇಕಾದ್ರೆ ಇಲ್ಲೇ ಕುಂತಿತ್ತಲ್ಲ ನಮ್ಮತ್ತೆ, ಎಲ್ಲಿಗೋತು? ಗಂಗಿ, ಗಂಗಿ, ಎಲ್ಲ ನಿಮ್ಮತ್ತೆ ಎಲ್ಗೋದ್ಲೆ? ನಮ್ಮತ್ತೆ ಇಲ್ಲೇ ಕುಕ್ಕೊಂಡಿತ್ತಮ್ಮ ಬಾಗ್ಲಾಗೇನೆ, ಯಾವಾಗ್ಲೇ ಆಡಿ ಹೇಳ್ತಾ ಕುಕ್ಕೊಂಡಿತ್ತು. ನಾನು ಹೊರ್ಗಡೆಗೆ ಹೋಗ್ತೀನಿ ಅಂತ ಹೋದೆ, ಹೋಗ್ ಬರೋಗು ಅಂತ ಹೇಳ್ತು. ಈಗ ನೋಡಿ ಕಾಣಿಸ್ತಾ ಇಲ್ವಲ್ಲ, ಏನೋ ಒಳಗೈತೇನೋ ನೋಡ್ತೀನಿ ಇರು. ಯಾಕಕ್ಕ? ಹೋಗ್ ನೋಡೋಗು, ಆ ಸಣ್ಣಮ್ಮ ಬಂದೈತೆ, ಹೋಗ್ಬೇಕಂತೆ ತಟ್ಟಿ ಮಾರಕ್ಕೆ ಇವತ್ತಿಂದನ. ಪಂಚಾಯತಿಯವರು ಹೇಳಿದ್ರು ತಾನೇ 2 ದಿವಸ ಬಿಟ್ಟು ಹೋಗ್ಬೇಕು ಅಂತನ, ಕರಿಯಕ್ ಬಂದೈತೆ, ಹೋಗ್ಬೇಕಂತೆ ಅಂತ ಹೇಳೋಗ್ ಹೋಗಿ. ಸರಿ ಅಕ್ಕ, ಇಲ್ಲೇ ನಿಂತ್ಕೊಂಡಿರು, ಕರಿತೀನಿ ನಮ್ಮ ಅತ್ತೆನ. ಅಲ್ಲ, ಈಗ ಒಂದ್ ಕ್ಷಣವತ್ತಿ ಮುಂಚೆಲ್ಲ ಘನವಾಗಿ ಬಾಗಿಲ ಕುಕ್ಕೊಂಡು ಹಾಡು ಹೇಳ್ತಿತ್ತು, ಈಗ ನೋಡಿದ್ರೆ ಹಿಂಗ್ ಗೊರಕೆ ಹೋಯ್ತೈತಲ್ಲ ನಮ್ಮತ್ತೆ, ಇದ್ಯಾಕೆ ಹಿಂಗೆ? ಅತ್ತೆ, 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 ಎದ್ದೇಳ್ರಿ ಅತ್ತೆ.
ಅಯ್ಯೋ ರಾಮ, ಅಲ್ಲ ಇಷ್ಟೊಂದು ಗೊರಕೆ ಹೊಡೆಯುವಷ್ಟು ನಿದ್ದೆ ಮಾಡ್ಬಿಡ್ತಾ? ಈಗ ಒಂದ್ 5 ನಿಮಿಷನೋ 10 ನಿಮಿಷನೋ ಆಗಿರ್ಬೇಕೇನೋ ಅಷ್ಟೇನೆ. ಇಷ್ಟು ಬೇಗ ಇಷ್ಟು ನಿದ್ದೆನಾ? ಗೊರಕೆ ಇಷ್ಟೊಂದು ಗೊರಕೆ ಹೊಡೆಯುವಷ್ಟು? ಆ, ಏನಿದು? ನಮ್ಮ ಅತ್ತೆ ಏನಾದ್ರೂ ಅಕ್ಕ ಬರೋದ್ ನೋಡಿ ಹಿಂಗೇನಾನ ನಾಟಕ ಮಾಡ್ತಿರ್ಬೋದಾ? ಅತ್ತೆ, ಅತ್ತೆ, ಇದೇನಪ್ಪ ಇದು? ಈ ಮಾತೇ ಆಡ್ತಾ ಇಲ್ಲ. ಈ ಎದ್ದಳ್ಸೋದು ಬೇಡ ಬಿಡು, ಮನೆ ಕಂಡೈತೆ ಅಂತ ಹೇಳೋಣ ಅಕ್ಕಗೆ. ಗಂಗಿ, ಗಂಗಿ, ಏನೈತೆ? ನಿಮ್ಮ ಅತ್ತೆ ಇಲ್ವೇನೆ ಒಳಗೆ? ಅಕ್ಕ ಐತೆ, ಆದ್ರೆ ಮನೆ ಕಂಡೈತೆ, ಗೊರಕೆ ಹೊಡಿತಾ ಐತೆ. ಇಷ್ಟ್ ಬೇಗ ಇಷ್ಟೊತ್ನಾಗ ಹಿಂಗ್ ಗೊರಕೆ ಹೊಡಿತಾ ಐತೆ, ಅದಕ್ಕೆ ಹೆಂಗ್ ಎದ್ದಾಳ್ಸೋದು ಅಂತ ಸುಮ್ನಾದೆ. ಎದ್ಮೇಲೆ ಬತ್ತಿ ಏನಕ್ಕ ಆಮೇಲೆ. ಓಹೋ, ಗೊರಕೆ ಹೊಡಿತಾ ಇದ್ದಾಳೆ ಎದ್ದತ್ನಾಗ್ಲೇನೆ. ಹಾ, ನೀನ್ ನೋಡಿದ್ರೆ ಈಗಿನ ಹೊರ ಕುಕ್ಕೊಂಡು ಆಡಿ ಹೇಳ್ತಿತ್ತು ನಮ್ಮ ಅತ್ತೆ ಅಂತಂದಲ್ಲಿ, ಈಗ ನೋಡಿದ್ರೆ ಆಲೆ ಯೂಟನ್ ಗೊರಕೆ ಹೊಡಿತಾ ಇದ್ದಾಳೆ. ಹಾ, ಇವಳೆ ನಿಜವಾಗ್ಲೂ ಮನಿ ಕಂಡವಳು ಅಥವಾ ನಾಟಕ ಮಾಡ್ತಾವಳು? ಏನೋ ಗೊತ್ತಿಲ್ಲ ಕಣಕ್ಕ. ಆ ಗೊರಕೆ ಹೊಡಿತಾ ಇರೋದ್ ನೋಡಿದ್ರೆ ಏನು ನಿದ್ದೆ ಹೋಗಿರ್ಬೇಕೇನೋ, ರಾತ್ರಿ ಎಲ್ಲ ನಾನು ನಿದ್ದೆಗೆಟ್ಟಿರ್ಬೇಕೇನೋ, ನಿದ್ದೆ ಬರ್ದಲೇನೆ ಈಗ ಮನಿ ಕಂಡೈತೆ ಅನ್ಸುತ್ತೆ. ಅಲ್ಲ, ನಿಮ್ಮ ಅತ್ತೆ ಚೆನ್ನಾಗಿದ್ಲು ತಾನೆ? ಚೆನ್ನಾಗಿ ಓಡಾಡ್ತಿದ್ಲಾ? ಕಾಲ್ಗೆ ಎಲ್ಲ ನೋವೆಲ್ಲ ವಾಸಿ ಆಗಿತ್ತು ತಾನೆ? ಓಡಾಡೋದೇನೋ ಚೆನ್ನಾಗೇ ಓಡಾಡ್ತಿತ್ತು. ಹೌದಾ? ಹಂಗಾದ್ರೆ ಇವಳೆಲ್ಲೋ ನಾಟಕ ಮಾಡ್ತಿರ್ಬೇಕು, ನಾನು ಬರೋದ್ ನೋಡಿರ್ಬೇಕೇನೋ, ಅದಕ್ಕೆ ಹಿಂಗೆ ಮನಿಕೊಂಡಿರೋ ತರ ನಾಟಕ ಮಾಡ್ತಾ ಇದ್ದಾಳೆ. ಇರು, ಇವಳನ್ನ ಎದ್ ಕುಕ್ಕಬೇಕು, ಈಗ ಗೊತ್ತಾಗುತ್ತೆ ಅವಳು ನಾಟಕ ಮಾಡ್ತಾ ಇದ್ದಾಳೋ ಅಥವಾ ನಿಜವಾಗ್ಲೂ ಮನಿಕಂಡವಳು ಅಂತನ. ನಾನಿವಾಗ ಪರೀಕ್ಷೆ ಮಾಡ್ತೀನಿ ನೋಡು. ಅದೇನ್ ಮಾಡ್ತೀಯಕ್ಕ? ಮಾಡು ನೋಡೋಣ. ಏನ್ ನಮ್ಮ ಅತ್ತೆ ನಾನು ಎದ್ದಾಳತ್ತೇನೋ ನೋಡೋಣ. ಗಂಗಿ, ಇವಾಗ ಏನಾನ ನಿಮ್ಮ ಅತ್ತೆ ಎದ್ದು ನನ್ನ ಜೊತೆಗೆ ತಟ್ಟಿ ಹೊತ್ಕೊಂಡ್ ಬರ್ಲಿಲ್ಲ ಅಂದ್ರೆ ನಾನು ಮುಖ್ಯಸ್ಥರ ಹತ್ರ ಹೋಗ್ತೀನಿ. ಸಾಕಮ್ಮ ಎದ್ದು ಬರ್ತಾ ಇಲ್ಲ ನನ್ನ ಜೊತೆಗೆ, ನೀವು ಕೊಟ್ಟಿರೋ ಶಿಕ್ಷೆ ಸಾಲದೊಳಗೆ ಒಂದ್ ತಿಂಗಳು ಕೊಡ್ರಿ, ಬೇಕು ಅಂದ್ರೆ ಇನ್ನ 2 ದಿವಸ ಬಿಟ್ಟೆ ಬರ್ಲೇಳು, ಒಂದ್ ತಿಂಗಳು ತಟ್ಟಿ ಹೊರೋ ಕೆಲ್ಸಕ್ಕೆ ಇಡ್ರಿ ಅವಳನ್ನ, ಒಂದ್ ವಾರ ಕೊಟ್ಟಿರೋ ಸಾಲಲ್ಲ ಅಂತ ಹೋಗಿ ಹೇಳ್ ಬರ್ತೀನಿ ಬಿಡು. ಹಾ, ಮನಿಕಂಡೆ ಇರ್ಲಿ ನಿಮ್ಮ ಅತ್ತೆ. ಸಣ್ಣಿ ಸಣ್ಣಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಇಲ್ಲಿ. ಇದೇನತ್ತೆ ಈಗಿನ ಗೊರಕೆ ಹೊಡ್ಕೊಂಡ್ ಮನಿಕೊಂಡಿದ್ರೆ ಎಷ್ಟು ಎದ್ದಾಳ್ಸಿದ್ರು ಎದ್ದಾಳ್ತಿಲ್ಲ, ಈಗ ನೋಡಿದ್ರೆ ಇದ್ಕಿದಂಗೆ ಎದ್ದು ಕುಕ್ಕೊಂಡ್ಬಿಟ್ಟಿದ್ಯಾ? ಹಾ, ಏನಾಯ್ತು? ನೀನ್ ಹಂಗಾರೆ ನಿದ್ದೆ ಮಾಡ್ತಿರ್ಲಿಲ್ವಾ? ನಾನು ನಿದ್ದೆನೆ ಮಾಡ್ತಾ ಇದ್ದೆ, ಇದ್ಕಿದಂಗೆ ಎಚ್ಚರ ಆಯ್ತು. ಏನೋ ಸಣ್ಣ ಏನೋ ಹೇಳಿದ್ದು ಕಿವಿಗೆ ಬಿದ್ದಂಗಾತು, ಅದಕ್ಕೆ ಎಚ್ಚರ ಆಯ್ತು, ಎದ್ದೆ ಅಷ್ಟೇನೆ. ಹಾ, ನಾನೇ ನಾಟಕ ಮಾಡ್ತಿರ್ಲಿಲ್ಲ ಮನಿಕೊಂಡಿರಲ್ ತರನ. ಹಾ, ನೀನೇನೋ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ, ಸುಮ್ಮನೆ ನಿಂತ್ಕ. ಹ್ಞೂ ಕಣೆ ಗಂಗಿ, ಪಾಪ ನಿಮ್ಮ ಅತ್ತೆ, ಆ ಅವಳ್ಯಾಕೆ ನಾಟಕ ಮಾಡ್ತಾಳೆ, ಅವಳಿಗೆ ಏನೈತಿ ಅಂತ ನಾಟಕ ಮಾಡ ಅಂತ ದರ್ದು. ಹಾ, ಪಾಪ ಗೊರಕೆ ಹೊಡ್ಕೊಂಡು ಮನಿ ಕಂಡವಳ ಅವಳು, ನೀನ್ ಅವಳನ್ನ ನಾಟಕ ಮಾಡ್ತಾ ಇದೀಯ ಅಂತ ಹೇಳ್ತಾ ಇದೆಯಲ್ಲೇ, ಸುಮ್ನೆ ನಿಂತ್ಕ. ಹಾ, ಪಾಪ ನಾಟಕ ಮಾಡ್ತಾ ಇರ್ಲಿಲ್ಲ ಅವಳು, ಸುಮ್ನೆ ಕಣ್ಣು ಮುಚ್ಕೊಂಡಿದ್ಲು ಅಷ್ಟೇನೆ. ಹಾ, ಅಲ್ವೇನೆ ಸಾಕಮ್ಮ? ಸಣ್ಣಿ, ಈ ದೇವರಾಣೆಗೂ ಕಣೆ ನಾನು ಮನೆ ಕಂಡಿದ್ದೆ, ನಾನೇನು ನಾಟಕ ಮಾಡ್ತಿರ್ಲಿಲ್ಲ. ನೀವಿಬ್ರು ಏನೇನೋ ತಿಳ್ಕೊಂಬಕ್ ಹೋಗ್ಬೇಡ್ರಿ. ಇಲ್ಲಮ್ಮ, ನಾನು ಯಾಕೆ ತಿಳ್ಕೊಂಬಕ್ ಹೋಗೋಣ? ನೀನ್ ನಿಜವಾಗ್ಲೂ ನಿದ್ದೆ ಮಾಡ್ತಿದ್ದೆ ಅಂತಾನೆ ನಾನ್ ತಿಳ್ಕೊಂಡಿದ್ದು. ಹಾ, ನಾನೆಲ್ಲಿ ನಾಟಕ ಮಾಡ್ತಾ ಇದ್ದೆ ಅಂತ ಹೇಳ್ದೆ. ಹಾ, ನಿನ್ ಸೊಸೆ ಹೇಳಿದ್ದಂಗಂತಾನ. ಹಾ.
ಹೋಗ್ಲಿ ಬಿಡು, ಈಗ ಆದ್ರೂ ಎದ್ದಲ್ಲ, ಬಾ ತಟ್ಟಿ ಮಾರಕ್ ಹೋಗ್ಬೇಕು. ಬತ್ತೀಯೋ ಇಲ್ವೋ? ಬರ್ಲೇಬೇಕಾ? ನನಗಿನ್ನ ಕಾಲ್ ನೋವು ವಾಸಿ ಆಗಿಲ್ಲ ಕಣೆ ಸಣ್ಣಿ, ನಾಳೆಗ್ ಬಂದ್ರೆ ಆಗುತ್ತಾ? ನಿನ್ನೆ ಎಲ್ಲ ನಾ ಗನ್ವಾದಂಗೆ ಓಡಾಡ್ತಿದ್ದೆ ಅಲ್ಲಿ ಇಲ್ಲಿ ಅವ್ರ ಮನೆ ಇವ್ರ ಮನೆ, ನಾನು ನೋಡಿದೀನಿ. ಎದ್ ಬಾ, ಸುಮ್ನೆ ನಾಟಕ ಮಾಡ್ಬೇಡ, ಇಲ್ಲಾಂದ್ರೆ ಅಷ್ಟೇ ನಾನು ಮುಖ್ಯಸ್ಥರಿಗೆ ಹೋಗಿ ಆ ಸಾಕಮ್ಮ ಬತ್ತಿಲ್ಲ ಒಂದ್ ತಿಂಗ್ಳುನ ತಟ್ಟಿ ಹೊರಕ್ ಇಕ್ರಿ, ಬೇಕು ಅಂದ್ರೆ ಇನ್ನೂ ಒಂದ್ ವಾರ ಬಿಟ್ಟೆ ಬರ್ಲಿ ಅಂತ ನಾ ಹೇಳ್ ಬರ್ತೀನಿ. ಹಾ ನೋಡಿ, ಯೋಚನೆ ಮಾಡು, ಒಂದ್ ವಾರ ಬತ್ತೀಯೋ ಅಥವಾ ಒಂದ್ ತಿಂಗಳು ಕೆಲಸ ಮಾಡ್ತೀಯೋ ನಂತಾಗೆ ತಟ್ಟಿ ಹೊತ್ಕೊಂಬರೋ ಕೆಲಸನ. ಹಾ ಯೋಚನೆ ಮಾಡು. ಓ ಇಷ್ಟಕ್ಕೆಲ್ಲ ಸಿಟ್ ಮಾಡ್ಕೊಂಡ್ರೆ ಹೆಂಗೆ ಸಣ್ಣಿ? ಹಾ ನಡಿ ಬತ್ತೀನಿ, ಇವತ್ತಿಂದನೇ ತಟ್ಟಿ ಮಾರಕ್ ಬರ್ತೀನಿ, ನಡಿ ನಿನ್ ಜೊತೆಗೆ. ಸರಿ ಬಾ ಹೋಗೋಣ. ಹಾ ಹಾ ನಮ್ಮ ಅತ್ತೆ ನೋಡು ಏನ್ ನಾಟಕ ಮಾಡುತ್ತೆ. ಅಯ್ಯಯ್ಯಪ್ಪ, ನಾಟಕ ಮಾಡೋದ್ರಾಗೆ <laughs> ನಮ್ಮ ಅತ್ತೆನ ಮೀರ್ಸರಿಲ್ಲ ಅನ್ಸುತ್ತೆ ಈ ಊರಾಗೆ. <laughs> ಬಾರೆ ಸಾಕಮ್ಮ ಬಾ, ಓದ್ಕ ಬಾ ಹೋಗೋಣ, ಜಲ್ ಜಲ್ ಮಾರ್ಕೊಂಡು ಈ ಊರು ಮಾರ್ಕೊಂಡು ಇನ್ನು ಪಕ್ಕದೂರ್ಗೂ ಹೋಗ್ಬೇಕು. ಹಾ ನೋಡು, ನಿನ್ಗೋಸ್ಕರ ಕಾಯ್ತಾ ಇದ್ದಾವೆ ತಟ್ಟಿಗಳು. ಹಾ ಬಾ ಬಾ, ಓದ್ಕ ಬಾ, ಜಲ್ ಜಲ್ ತಲೆ ಮೇಕಿ ಹೋಗೋಣ. ಹಾ ಪಕ್ಕದೂರ್ಗೆಲ್ಲ ಓದ್ಕೊಂಡು ಹೋಗ್ಬೇಕಾ? ನನ್ ಕೈಲಾಗಲ್ಲಮ್ಮ, ಈ ಊರಾಗೆ ಮಾರಕ್ಕೆ ಹೇಳಿರೋದು ಅವರು. ಹಾ ನೋಡೆ ಸಾಕಮ್ಮ, ಯಾವ ಊರಾಗೆ ಏನು ಅಂತ ನಾ ಹೇಳಿಲ್ಲ, ಒಟ್ನಲ್ಲಿ ನನ್ ಜೊತೆಗೆ ತಟ್ಟಿ ಹೊತ್ಕೊಂಡ್ ಬರ್ಬೇಕು ನೀನು ಅಂತ ಅಷ್ಟೇ ಹೇಳಿರೋದು. ನಾನು ಯಾವ ಊರಿಗೆ ಕರ್ಕೊಂಡು ಹೋಗ್ತೀನೋ ಅಲ್ಲಿಗೆ ಓದ್ಕೊಂಡ್ ಬರ್ಬೇಕು ಅಷ್ಟೇನೆ. ಯೋಚನೆ ಮಾಡು, ಬರಂಗಿದ್ರೆ ಇಲ್ಲ ಅಂದ್ರೆ ಮತ್ತೆ ಹೋಗಿ ಅವ್ರಿಗೆ ಹೇಳ್ ಬರ್ತೀನಿ, ಅವರೇ ನಿರ್ಧಾರ ಮಾಡ್ತಾರೆ. ಆದಳು ಇದನ್ನೊಂದು ಹೇಳ್ತಾಳೆ, ಆಗಲ ಆಗಲ ಅವ್ರಿಗೆ ಹೋಗಿ ಹೇಳ್ತೀನಿ ಅವ್ರಿಗೆ ಹೋಗಿ ಹೇಳ್ತೀನಿ ಅಂತಾನೆ. ಏನ್ ಮಾಡೋದು, ಒಂದ್ ವಾರ ತಾನೆ, ಎಲ್ಗಾದ್ರೂ ಹೋಗ್ಲೇಳು, ಹೊತ್ಕೊಂಡು ಹೋಗ್ತೀನಿ ಹಿಂದೆ, ನನ್ಗೇನಾಗ್ಬೇಕಾಗಿತ್ತು. ಅಲ್ಲ ಯಾವ ಊರಿಂದನೋ ಬಂದು ನನ್ನ ಮೇಲೆ ಹೆಂಗೆ ಜೋರ್ ಮಾಡ್ತಾಳೆ ನೋಡು ಈ ಸಣ್ಣ ಲೌಡಿ. ಹಾ ಏನೇ ಅದು ಬೈಕ್ ಎಂತ ಇದೆಯಾ ಅತ್ಲಕ್ ತಿರ್ಕೊಂಡು ತಟ್ಟಿ ಒತ್ಕೊಂತೀಯೋ ಏನ್ ಇನ್ನ ಹಿಂಗೆ ನಿಂತಿರ್ತೀಯೋ ಯೋಚನೆ ಮಾಡ್ಕೊಂಡು? ಸರಿ ಒತ್ಸು, ಒತ್ಕೊಂತೀನಿ. ಹಾಕೊಂಡು ಒತ್ಕಳೆ ತಾಯಿ, ಅವ ನಾನ್ ಗನವಾಗಿ ಆ ಓಸು ತಟ್ಟಿ ನಾನು ಒಬ್ಳೆ ತಲೆ ಮೇಲೆ ಕಿಕ್ಕೊಂತೀನಿ, ನಿನಗೇನು ಒತ್ಕೊಂಬಕ್ ಬಾರನೆ, ಎತ್ತಿ ಇಕ್ಕೆ, ಏನೂ ಆಗಲ್ಲ. ಹಾ ಒತ್ಕೊಂಡ ಬಾ ಹೋಗೋಣ. ರಾಸೋನ್ ತಟ್ಟಿ ಇದಾವೆ, ಇವನ್ನ ನಾನ್ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕಲ್ಲಪ್ಪ, ಬುಲ್ಡೆ ಎಲ್ಲ ಅವ್ರಿತೈತಿ. ಮೊನ್ನೆ ಬೇರೆ ದೊಣ್ಣೆ ತಗೊಂಡು ಬುಲ್ಡಿಗೆ ಹಾಕಿದ್ಲು ಈ ಸಣ್ಣ ಎಂಬಳು. ಹಾ ಈಗ ನಾನು ಇವಳು ತಟ್ಟಿನ ಮಾರೋ ಅಂತ ಗತಿ ಬಂತು. ಥೂ ಬಾರೆ ಸಾಕಮ್ಮ, ಜಲ್ ಜಲ್ದ್ ಹೋಗೋಣ, ಅಲ್ಲೇ ನಿಂತ್ಕೊಂಡು ಏನ್ ಯೋಚನೆ ಮಾಡ್ತೀಯಾ? ನೀನ್ ಎಷ್ಟು ಯೋಚನೆ ಮಾಡಿರೋ ಅಷ್ಟೇನೆ. ಬಾ ಬಾ ಜಲ್ ಜಲ್ದ್. ಸಾಕಮ್ಮ ಹಿಂಗ್ ಒತ್ಕೊಂಬಂದ್ರೆ ಆಗಲ್ಲ, ಕೂಗ್ಬೇಕು. ತಟ್ಟಿ ಅಮ್ಮ ತಟ್ಟಿ ಕಸ್ ತಟ್ಟಿ ಅಂತಾನ ಕೂಗ್ಬೇಕು. ಜೊತೆ 25 ಜೊತೆ 25 ಅಂತಾನ. ನಾನು ಕೂಗ್ಬೇಕಾ ಇದನ್ನ? ಮತ್ತೆ ಇನ್ನೇ ನಾನ್ ಕೂಗಕ್ಕಾಗುತ್ತಾ? ನೀನೇ ಕೂಗ್ಬೇಕು ಮತ್ತೀಗ. ನಿನಗೆ ಕೊಟ್ಟಿರೋ ಶಿಕ್ಷೆ ಪಂಚಾಯತಿ ಮುಖ್ಯಸ್ಥರು. ಆಯ್ತು ಕೂಗ್ತೀನಿ ನಡಿ. ತಟ್ಟಿ ಅಮ್ಮ ತಟ್ಟಿ ಕಸ್ ತಟ್ಟಿ ಹಿಂಗೆಲ್ಲ ಜೋರಾಗಿ ಕೂಗ್ಬೇಕು. ಮನೆ ಒಳಗಿದ್ದವರು ಓಡ್ ಬರ್ಬೇಕು ತಟ್ಟಿ ತಾಮಕ್ಕೆ, ಹಂಗ್ ಕೂಗ್ಬೇಕು. ತಟ್ಟಿ ಅಮ್ಮ ತಟ್ಟಿ ಬರ್ರಮ್ಮ, ಬಿದ್ರು ತಟ್ಟಿ ಬಿದ್ರು ತಟ್ಟಿ, ಜೊತೆ 25 ಜೊತೆ 25, ಬರಿ ಬರಿ ಬರ್ರಿ ಅನ್ಬೇಕು. ಕೇಳಿಸ್ತಾ?
ಹ್ಞೂ, ಹಂಗ ಅರಿಸ್ಕೊಂಡ್ರೆ ಗಂಟ್ಲು ಕಿತ್ತೋಗಲ್ವೇ? ನೀನಂತೂ ನಾಳೆನೆ ಎಸ್ ದಿವಸದಿಂದ ತಟ್ಟಿ ಮಾರ್ತಾ ಇದ್ಯಾ, ನಿನ್ಗೆ ಅಭ್ಯಾಸ ಐತೆ, ನನಗೆ ಅಭ್ಯಾಸ ಇಲ್ಲ. ನಡಿ, ಹೋಗ್ತಾ ಹೋಗ್ತಾ ನಾನು ಕೂಗ್ತೀನಿ ಜೋರಾಗಿ. ತಟ್ಟಿ ಅಮ್ಮ ತಟ್ಟಿ, ಬಿದ್ರು ತಟ್ಟಿ, ಕಸ್ ತಟ್ಟಿ, ಜೊತೆ 25, ಜೊತೆ 25, ಬರ್ರಮ್ಮ ಬರ್ರಿ. ಆಲೆ ಸಾಕಮ್ಮ, ತಟ್ಟಿ ಮಾರಕ್ ಬಂದ್ಲೇ ನಿನ್ ಜೊತೆಗೆ? ಪರವಾಗಿಲ್ಲ, ಎರಡೇ ದಿವಸಕ್ಕೆ ಶಿಕ್ಷೆ ಅನುಭವಿಸಕ್ ಬಂದ್ಬಿಟ್ಟವಳೆ. ನೀ ಅವ್ರ ಇವ್ರ ಜೊತೆಗೆ ಮಾತಾಡ್ಕೊಂಡು ನಿಂತ್ಕೋಬೇಡ, ಸುಮ್ಮನೆ ನಡಿ. ಕಸ್ ತಟ್ಟಿ ಯಾರ್ ತಾಂತಾರೋ ಅವ್ರ ತಾ ಮಾತ್ರ ಮಾತಾಡ್ಬೇಕು ಅಷ್ಟೇನೆ. ಸಿಕ್ ಸಿಕ್ಕಿದ್ದಾರ್ದಾಗೆಲ್ಲ ನಾ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನನ್ನ ತಲ್ಬುಲ್ಡೆ ಉರಿತೈತಿ. ಸುಮ್ಮನೆ ನಡಿ ಮುಂದಕ್ಕೆ. ಅಯ್ಯೋ, ತಟ್ಟಿ ತಾಮ್ಲಿ ಬಿಡ್ಲಿ, ಮಾತಾಡ್ಸಿರೆ ಮಾತಾಡ್ಕೊಂಡು ಹೋಗ್ಬೇಕು, ಅವಾಗ್ಲೇ ವ್ಯಾಪಾರ ಚೆನ್ನಾಗಾಗದ್ ಕಣೆ ಸಾಕಮ್ಮ. ಮಾತಾಡ್ಸಿರು ಮಾತಾಡಲ್ಲ, ಇವಳ್ತಾಗ ಯಾಕೆ ತಟ್ಟಿ ತಾಬೇಕು ಅಂತನ ದೌಲತ್ ಇವಳಿಗೆ, ಇವಳ್ತ ತಾಮದ್ ಬೇಡ ಅಂತನ ತಾಮರುನು ತಾಮ್ದಂಗೆ ಆಗ್ತಾರೆ. ಸುಮ್ಮನೆ ಬಾ, ನಿನಗೆ ಗೊತ್ತಾಗಲ್ಲ. ಹಾ, ರಂಗಕಯ್ಯ, ತಟ್ಟಿ ಬೇಕೆ ನಿನಗೆ? ಏ ಮನ್ನಿನ ತಾಣ್ಣಲ್ಲೇ ನಿಂತಾಗೇನಿ. ಹಾ, ಇನ್ಯಾತಕ್ ತಾಮನ ಅಗ್ಲಾಗ್ಲನ ಜೊತೆ ಎರಡು ತಾಂಡಿದೀನಿ. ಹೋಗ್ರಿ, ಯಾರನ್ನ ತಾಮರ ತಾಂತಾರೆ. ಹ್ಞೂ, ಏನೋ ಕೇಳ್ದೆ, ಇನ್ನೊಂದ್ ಎರಡು ಬೇಕೇನೋ ಯಾತನ ರಾಗಿತೇನೆ ಪಾಗಿತೇನೆ ಕೊಯ್ಯಕ್ಕೆ ತಾಂತೀಯೇನೋ ಅಂತ ಕೇಳ್ದೆ, ಬೇಡ ಅಂದ್ರೆ ಬಿಡು. ಹಾ, ಬಾರಿ ಸಾಕಮ್ಮ, ಹೋಗೋಣ. ಸಾಕಮ್ಮ, ಚೆನ್ನಾಗೈತಾ? ಏನು ಏನಂತ ಕೇಳ್ತೀಯಲ್ಲ, ತಟ್ಟಿ ಮಾರೋದು. ಹ್ಞೂ, ಚೆನ್ನಾಗೈತಿ. ನನ್ ಬದಲು ನೀನ್ ಹೊತ್ಕೊಂಡು ಹೋಗ್ತೀಯಾ? ನಾನೇ ಹೊತ್ಕೊಂಡು ಹೋಗೋಣ? ಅನ್ಭವಿಸು, ನೀನ್ ಮಾಡಿರೋ ತಪ್ಪು ನೀನ್ ಅನುಭವಿಸ್ತಾ ಇದೀಯ ಶಿಕ್ಷೆನ. ನಾನ್ಯಾಕ ತಟ್ಟಿ ಹೊತ್ಕೊಂಡು ಹೋಗೋಣ? ಹೋಗೆ. ತಟ್ಟಿ ಅಮ್ಮ ತಟ್ಟಿ, ಕಸ್ ತಟ್ಟಿ, ಬಿದಿರು ತಟ್ಟಿ, ಜೊತೆ 25, ಜೊತೆ 25. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.